ನಮಸ್ಕಾರ ಕರ್ನಾಟಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಬೆಳಗಾವಿಗೆ ಕನ್ನಡ ಕಡ್ಡಾಯ ಅಂದ್ರೆ ಹೋರಾಟ, ಕಾಸರಗೋಡಿಗೆ ಮಲಯಾಳಂ ಕಡ್ಡಾಯ ಅಂದ್ರೆ ಮೌನ. ಇದು ಯಾವ ನ್ಯಾಯ? ಕನ್ನಡ ಪರ ಸಂಘಟನೆಗಳೇ ಕನ್ನಡಿಗರ ಬೆನ್ನಿಗೆ ಚೂರಿ ಹಾಕಿದ್ರ? ಕಾಸರಗೋಡನ್ನ ನಾವು ಕೈ ಬಿಟ್ವಾ? ಭಾಷೆ ಒಂದು ಪಾಠವಲ್ಲ, ಅದು ಗುರುತು. ಆ ಗುರುತನ್ನೇ ಅಳಿಸಲು ಹೊರಟಿದೆಯೇ ಕೇರಳದ ಹೊಸ ಭಾಷಾ ಮಸೂದೆ? ಕಾಸರಗೋಡಿನ ಕನ್ನಡಿಗರ ಮಕ್ಕಳಿಗೆ ಇನ್ನು ಮಾತೃಭಾಷೆ ಅಪರಾಧವೇ? ಮಲಯಾಳಂ ಕಡ್ಡಾಯ, ಕನ್ನಡಕ್ಕೆ ವಿದಾಯ. ಈ ರೀತಿಯಾಗಿ ನೂರಾರು ಪ್ರಶ್ನೆಗಳು ಎದ್ದಿವೆ. ಹಾಗಾದ್ರೆ ಈ ಕಾಸರಗೋಡಿನ ಒಳ ಕತೆ ಏನು? ಕಾಸರಗೋಡು ಕೈ ತಪ್ಪಿದ್ದು ಹೇಗೆ? ಎಲ್ಲವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ ಇವತ್ತಿನ Karnataka TV ಸ್ಪೆಷಲ್ ರಿಪೋರ್ಟ್ ನಲ್ಲಿ.
ಕೇರಳದಲ್ಲಿ ಮಲಯಾಳಂ ಕಲಿಕೆ ಕಡ್ಡಾಯಗೊಳಿಸುವ ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಕರ್ನಾಟಕ ಮತ್ತು ಕೇರಳ ರಾಜ್ಯಗಳ ನಡುವೆ ಭಾರೀ ಚರ್ಚೆಗೆ ಕಾರಣವಾಗಿದೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರಿಗೆ ಪತ್ರ ಬರೆದು ಈ ಮಸೂದೆಯು ಕಾಸರಗೋಡಿನ ಕನ್ನಡಿಗರ ಭಾಷಾ ಸ್ವತಂತ್ರವನ್ನ ಕಸಿದುಕೊಳ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಬೆಳಗಾವಿ ವಿಷಯದಲ್ಲಿ ಉಗ್ರ ಹೋರಾಟ ನಡೆಸುವ ರಾಜ್ಯ ಮಟ್ಟದ ಕೆಲವು ಕನ್ನಡ ಸಂಘಟನೆಗಳು ಈ ವಿಷಯದಲ್ಲಿ ಕೇರಳ ಸರ್ಕಾರದ ನಿರ್ಧಾರವನ್ನು ಸಮರ್ಥಿಸಿ ಮಾತನಾಡಿದ್ದಾರೆ. ಕೇರಳ ಸರ್ಕಾರದ ನಿಲುವನ್ನು ವಿರೋಧಿಸದೆ ಇದೇ ಮಾದರಿಯಲ್ಲಿ ನಮ್ಮಲ್ಲೂ ಕಾನೂನು ಜಾರಿಗೊಳಿಸಬೇಕೆನ್ನುವುದು ಈ ಸಂಘಟನೆಗಳ ವಾದ. ಕಾಸರಗೋಡನ್ನು ಮತ್ತು ಅಲ್ಲಿನ ಕನ್ನಡಿಗರ ಬವಣೆಯನ್ನು ನಾವು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದೇವೆ ಎನ್ನಲು ಈ ಮಾತುಗಳೇ ಸಾಕ್ಷಿ. ಕನ್ನಡ ಪರ ಚಳುವಳಿಯಲ್ಲಿ ಮುಂಚೂಣಿಯಲ್ಲಿರುವ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ನಾರಾಯಣಗೌಡರ ಪ್ರಕಾರ ಕಾಸರಗೋಡು ಕನ್ನಡಿಗರ ಹಿತರಕ್ಷಣೆಗಾಗಿ ಕೇರಳ ಸರ್ಕಾರದ ಈ ನಿರ್ಧಾರವನ್ನು ವಿರೋಧಿಸಿದ್ರೆ ಮುಂದೆ ರಾಜ್ಯಕ್ಕೆ ಸಮಸ್ಯೆಯಾಗಲಿದೆ. ಮುಂದೊಂದು ದಿನ ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯಗೊಳಿಸಿ ಕಾನೂನು ರೂಪಿಸಿದ್ರೆ ಅನ್ಯ ಭಾಷಿಕರು ಇದೇ ವಿಷಯ ಮುಂದಿಟ್ಕೊಂಡು ವಿರೋಧಿಸುವ ಸಾಧ್ಯತೆ ಇದೆ. ಮೇಲ್ನೋಟಕ್ಕೆ ಈ ವಾದ ಸರಿ ಎನ್ನಬಹುದು. ಆದ್ರೆ ಈ ಮಾತಿನಲ್ಲಿ ಕಾಸರಗೋಡು ಕರ್ನಾಟಕದ ಭಾಗವಲ್ಲ ಎಂದು ಖಚಿತ ನಿರ್ಧಾರಕ್ಕೆ ಬಂದಂತಿದೆ. ಆದ್ರೆ ಕಾಸರಗೋಡು ಕನ್ನಡಿಗರ ಪಾಲಿಗೆ ಇದು ಕೇರಳ ಸರ್ಕಾರದ ನಿರ್ಧಾರಕ್ಕಿಂತಲೂ ಹೆಚ್ಚು ನೋವು ಕೊಡುವ ವಿಚಾರ. ಸಂಕಷ್ಟದಲ್ಲಿ ಸಿಲುಕಿದ ಹೆಣ್ಣು ಮಗಳೊಬ್ಬಳು ತವರಿನ ಆಸರೆ, ಸಾಂತ್ವನ ಬಯಸುವುದು ಸಹಜ.
ಆದ್ರೆ ತವರು ಮನೆಯವರೇ ದೂರ ಮಾಡಿದ್ರೆ ಆ ಹೆಣ್ಣು ಮಗಳು ಎಲ್ಲಿಗೆ ಹೋಗಬೇಕು? ಕಾಸರಗೋಡು ಕನ್ನಡಿಗರದು ಅದೇ ಪರಿಸ್ಥಿತಿ. ಎಲ್ಲಕ್ಕಿಂತ ಮುಖ್ಯವಾಗಿ ಅಪ್ಪಟ ಕನ್ನಡ ನೆಲವಾದ ಕಾಸರಗೋಡಿನ ಇತಿಹಾಸ ತಿಳಿಯದವರಷ್ಟೇ ಇಂತಹ ಮಾತುಗಳನ್ನ ಆಡಲು ಸಾಧ್ಯ. ಕಾಸರಗೋಡಿಗೂ ಕರ್ನಾಟಕಕ್ಕೂ ಇರುವ ನಂಟು ಕೇವಲ ಭೌಗೋಳಿಕವಲ್ಲ, ಅದು ಶತಮಾನಗಳ ಸುದೀರ್ಘ ಚರಿತ್ರೆ ಮತ್ತು ಸಂಸ್ಕೃತಿಯ ತಳಹದಿಯ ಮೇಲೆ ನಿಂತಿದೆ. ಕಾಸರಗೋಡು ಐತಿಹಾಸಿಕವಾಗಿ ಯಾವಾಗಲೂ ಕರ್ನಾಟಕದ ಅವಿಭಾಜ್ಯ ಅಂಗವಾಗಿತ್ತು. ಕದಂಬರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಮತ್ತು ವಿಜಯನಗರದ ಅರಸರು ಈ ಭಾಗವನ್ನು ಆಳಿದ್ದಾರೆ. ಕೆಳದಿ ನಾಯಕರ ಕಾಲದಲ್ಲಿ ಕಾಸರಗೋಡು ಅವರ ಪ್ರಮುಖ ಆಡಳಿತ ಕೇಂದ್ರವಾಗಿತ್ತು. ಕಾಸರಗೋಡಿನ ಪ್ರಸಿದ್ಧ ಬೇಕಲಕೋಟೆ ಮತ್ತು ಚಂದ್ರಗಿರಿ ಕೋಟೆಗಳನ್ನು ನಿರ್ಮಿಸಿದವರು ಕೆಳದಿಯ ಶಿವಪ್ಪ ನಾಯಕರು. ಕರ್ನಾಟಕದ ಚರಿತ್ರೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಇತಿಹಾಸ ಎಷ್ಟು ಮುಖ್ಯವೋ, ಇದಕ್ಕಿಂತಲೂ ಪ್ರಾಚೀನವಾದ ರಾಣಿ ಅಬ್ಬಕ್ಕಳ ಹೋರಾಟವು ಅಷ್ಟೇ ಮುಖ್ಯ. ರಾಣಿ ಅಬ್ಬಕ್ಕ ಉಳ್ಳಾಲದ ರಾಣಿಯಾಗಿದ್ದವಳು. ಅಂತೂ ಕಾಸರಗೋಡಿನ ಅರ್ಧ ಭಾಗ ಇದೇ ಉಳ್ಳಾಲದ ಭಾಗವಾಗಿತ್ತು. ಹಿಂದೂಗಳು, ಮಾಪಿಳ್ಳೆಗಳು ಎಂಬ ಭೇದವಿಲ್ಲದೆ ಅಂದು ಎಲ್ಲರೂ ಪೋರ್ಚುಗೀಸರ ವಿರುದ್ಧ ಒಟ್ಟಾಗಿ ಹೋರಾಟ ನಡೆಸಿದ್ರು. ಕೆಳದಿಯ ವೆಂಕಟಪ್ಪ ನಾಯಕ ಮತ್ತು ಶಿವಪ್ಪ ನಾಯಕ ಕಟ್ಟಿಸಿದ ಬೇಕಲಕೋಟೆ ಇಂದಿಗೂ ಕನ್ನಡ ನಾಮಫಲಕದೊಂದಿಗೆ ಇಲ್ಲಿನ ಮೂಲ ಇತಿಹಾಸವನ್ನು ಸಾರಿ ಹೇಳ್ತಿದೆ. ಕಾಸರಗೋಡನ್ನು ಬಿಟ್ಟು ನಾವು ಕರ್ನಾಟಕದ ಚರಿತ್ರೆಯನ್ನು ಬರೆಯಲು ಸಾಧ್ಯವೇ ಇಲ್ಲ. ಕಾಸರಗೋಡಿನ ಉತ್ತರ ಭಾಗದ ಬಹುತೇಕ ಜನರ ಮಾತೃಭಾಷೆ ಕನ್ನಡ ಅಥವಾ ತುಳು. ಈಗಲೂ ಮಲಯಾಳಂ ಸಂಸ್ಕೃತಿಗಿಂತ ತುಳು ಕನ್ನಡ ಸಂಸ್ಕೃತಿಯೇ ಇಲ್ಲಿ ಪ್ರಬಲವಾಗಿದೆ. ತುಳುನಾಡಿನ ದೈವಾರಾಧನೆ, ಯಕ್ಷಗಾನ, ಕಂಬಳ ಸಂಸ್ಕೃತಿ ಕಾಸರಗೋಡನ್ನು ಕರ್ನಾಟಕದ ಕರಾವಳಿಯೊಂದಿಗೆ ನಿಕಟವಾಗಿ ಬೆಸೆದಿದೆ. ಯಕ್ಷಗಾನದ ಮೂಲ ಪುರುಷ ಪಾರ್ಥಿ ಸುಬ್ಬ, ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ ತಮ್ಮ ಇಡೀ ಜೀವನವನ್ನು ಕಾಸರಗೋಡಿನ ಏಕೀಕರಣಕ್ಕೆ ಮುಡುಪಾಗಿಟ್ಟ ಡಾಕ್ಟರ್ Kayyara Kinhanna Rai ಬಿಟ್ಟು ಕನ್ನಡದ ಇತಿಹಾಸವನ್ನು ಬರೆಯಲು ಸಾಧ್ಯವಿಲ್ಲ. ಈ ಭಾವನಾತ್ಮಕ ವಿಷಯಗಳನ್ನು ದೂರವಿಟ್ಟರು ಕಾಸರಗೋಡಿನ ಕನ್ನಡಿಗರು ಈಗಲೂ ಮಂಗಳೂರು ಇಲ್ಲವೇ ಬೆಂಗಳೂರು ಜೊತೆ ಸಂಬಂಧ ಹೊಂದಿದ್ದಾರೆಯೇ ಹೊರತು ದೂರದ ತಿರುವನಂತಪುರದ ಜೊತೆಗಲ್ಲ. ಕಾಸರಗೋಡು ಇಂದು ಭೌಗೋಳಿಕವಾಗಿ ಕೇರಳದ ಭಾಗವಾಗಿರಬಹುದು, ಆದರೆ ಈ ನೆಲದಲ್ಲಿ ಇನ್ನೂ ಕನ್ನಡ ಮತ್ತು ತುಳು ಸಂಸ್ಕೃತಿ ಜೀವಿಸುತ್ತಿದೆ. ಇಲ್ಲಿನ ಹಬ್ಬ, ಆಚರಣೆಗಳು, ಆಹಾರ ಪದ್ಧತಿ ಈಗಲೂ ಬದಲಾಗಿಲ್ಲ. ಮಧುರ ಒಡೆಯ ಗಣೇಶನನ್ನು ಸುತ್ತಿದ ಬಳಿಕವೇ ಯಕ್ಷಗಾನಕ್ಕೆ ಚಾಲನೆ ನೀಡಲಾಗುತ್ತದೆ. ಮಧೂರು ಮಾತ್ರವಲ್ಲ, ಕುಂಬಳೆ ಗೋಪಾಲಕೃಷ್ಣ ದೇವಸ್ಥಾನ, ಅನಂತಪುರ ಪದ್ಮನಾಭ ಸ್ವಾಮಿ ದೇವಸ್ಥಾನ, ಮಲ್ಲ ಕೊರಕ್ಕೋಡು ದೇಗುಲ ಸೇರಿದಂತೆ ನೂರಾರು ದೇಗುಲಗಳ ಪೂಜಾ ಪದ್ಧತಿಗಳು ಮತ್ತು ಜನಜೀವನ ತುಳು ಕನ್ನಡದ ಮಿಶ್ರಣವಾಗಿದೆ. ಮಂಜೇಶ್ವರ ಕ್ಷೇತ್ರದಿಂದ ಕೇರಳ ವಿಧಾನಸಭೆಗೆ ಆಯ್ಕೆಯಾಗುವ ಶಾಸಕರು ಈಗಲೂ ಬಹುತೇಕ ಕನ್ನಡಿಗರೇ ಆಗಿರುತ್ತಾರೆ. ಜಿಲ್ಲೆಯಲ್ಲಿ ಈಗಲೂ ನೂರ ನಲವತ್ತಕ್ಕೂ ಹೆಚ್ಚು ಕನ್ನಡ ಶಾಲೆಗಳಿವೆ. ಮಸೂದೆಯ ಪ್ರಕಾರ ಒಂದರಿಂದ ಹತ್ತನೇ ತರಗತಿಯವರೆಗೆ ಮಲಯಾಳಮನ್ನು ಮೊದಲ ಭಾಷೆಯನ್ನಾಗಿ ಕಲಿಯುವುದು ಕಡ್ಡಾಯ. ಇದುವರೆಗೂ ಹಲವು ಸವಾಲುಗಳ ಹೊರತಾಗಿಯೂ ಕನ್ನಡವನ್ನು ಮೊದಲ ಭಾಷೆಯಾಗಿ ತೆಗೆದುಕೊಂಡು ಕನ್ನಡ ಮಾಧ್ಯಮದಲ್ಲಿ ಓದುತ್ತಿದ್ದ ವಿದ್ಯಾರ್ಥಿಗಳು ಇನ್ನು ತಮ್ಮ ಮಾತೃಭಾಷೆಯಲ್ಲದ ಮಲಯಾಳಂ ಭಾಷೆಯಲ್ಲಿ ಓದಬೇಕಾಗಿದೆ. ಮಸೂದೆಯಲ್ಲಿ ಕ್ಲಾಸ್ ಸೆವೆನ್ ಎಂಬ ವಿಶೇಷ ನಿಯಮವಿದ್ದು, ಅಲ್ಪಸಂಖ್ಯಾತರು ತಮ್ಮ ಭಾಷೆಯಲ್ಲೇ ಕಲಿಯಲು ಅವಕಾಶವಿದೆ ಎಂದು ಕೇರಳ ಸರ್ಕಾರ ಹೇಳುತ್ತಿದೆ. ಆದರೆ ಮೊದಲ ಭಾಷೆಯಾಗಿ ಮಲಯಾಳಂ ಕಡ್ಡಾಯವಾಗಿರುವುದರಿಂದ ಈ ವಿನಾಯಿತಿ ಕಣ್ಣೊರೆಸುವ ತಂತ್ರ ಎನ್ನುವುದು ಸ್ಪಷ್ಟ. ಇದುವರೆಗೂ ಇಲ್ಲಿನ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ತಮಗೆ ಸಕಾಲದಲ್ಲಿ ಪಠ್ಯಪುಸ್ತಕಗಳು ಸಿಗುತ್ತಿಲ್ಲ. ಶಾಲೆಗಳಿಗೆ ಮಲಯಾಳಂ ಭಾಷಿಕ ಶಿಕ್ಷಕರನ್ನು ನೇಮಿಸುವುದರಿಂದ ಬೋಧನೆ ಮತ್ತು ಕಲಿಕೆಯಲ್ಲಿ ಅಡಚಣೆಯಾಗ್ತಿದೆ. ಮಲಯಾಳಂನಿಂದ ನೇರವಾಗಿ ಭಾಷಾಂತರಗೊಂಡ ಪಠ್ಯಗಳು ಬರುತ್ತಿವೆ ಎಂದು ದೂರುತ್ತಿದ್ರು. ಇನ್ನು ಮುಂದೆ ಇಂತಹ ನೇರವಾಗಿ ಮಲಯಾಳಂ ಭಾಷೆಯಲ್ಲಿಯೇ ಕಲಿಯುವ ಕಾರಣ ಈ ಯಾವ ದೂರುಗಳಿಗೂ ಅವಕಾಶವಿಲ್ಲ. ಇನ್ನಿಲ್ಲದ ಪ್ರಯತ್ನ ನಡೆಸಿದ್ರು ಕೇರಳದಲ್ಲಿ ಮಲಯಾಳಂ ಕಲಿಕೆಯನ್ನ ಕಡ್ಡಾಯಗೊಳಿಸುವ ಉದ್ದೇಶದೊಂದಿಗೆ ರೂಪಿಸಲಾದ ಮಲಯಾಳಂ ಭಾಷಾ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಇಂದು ಕೇವಲ ಒಂದು ರಾಜ್ಯದ ಶಿಕ್ಷಣ ನೀತಿಯಾಗಿಯಷ್ಟೇ ಉಳಿದಿಲ್ಲ. ಅದು ಕರ್ನಾಟಕ ಮತ್ತು ಕೇರಳ ರಾಜ್ಯಗಳ ನಡುವಿನ ಹಳೆಯ ಸಂವೇದನಾಶೀಲ ಮತ್ತು ಇನ್ನೂ ಮುಚ್ಚಿ ಹೋಗದ ಗಡಿ ಭಾಷಾ ಪ್ರಶ್ನೆಗಳನ್ನು ಮತ್ತೆ ಜೀವಂತಗೊಳಿಸಿದೆ. ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಕನ್ನಡ ಸಂಸ್ಕೃತಿಯನ್ನ ಸಂಪೂರ್ಣವಾಗಿ ನೆಲೆಯೂರಿಸಲು ನಮಗೆ ಇನ್ನೂ ಸಾಧ್ಯವಾಗಿಲ್ಲ. ಆದರೆ ಕೇರಳ ಸರ್ಕಾರ ಕಾಸರಗೋಡಿನಲ್ಲಿ ಮಲಯಾಳೀಕರಣವನ್ನ ಅತ್ಯಂತ ವ್ಯವಸ್ಥಿತವಾಗಿ ಜಾರಿಗೊಳಿಸಿದೆ. ಪಹಣಿ, ಕಂದಾಯ ದಾಖಲೆ, ರೇಷನ್ ಕಾರ್ಡ್ ಎಲ್ಲ ಕ್ರಮೇಣ ಮಲಯಾಳಂಗೆ ಬದಲಾಯಿತು. ಈಗ ಶಿಕ್ಷಣದ ಮೇಲೂ ಅಂತಿಮ ಒತ್ತಡ. ಒಂದು ಕಾಲದಲ್ಲಿ B B Kakkilaya, I Ram Rai, M Ramanna Rai ಮೊದಲಾದವರು ಸಂಸತ್ತಿನಲ್ಲಿ ಕನ್ನಡದ ಧ್ವನಿಯಾಗಿದ್ದರು. ಇಂದು ಆ ವರ್ಚಸ್ಸಿನ ನಾಯಕತ್ವವೂ ಇಲ್ಲ, ಕರ್ನಾಟಕದ ರಾಜಕೀಯ ಬೆಂಬಲವೂ ಇಲ್ಲ. ಭಾಷಾವಾರು ವಿಂಗಡಣೆಯ ಸಂದರ್ಭದಲ್ಲಿ ನಡೆದ ತಪ್ಪುಗಳು, ಕರ್ನಾಟಕದ ನಾಯಕರ ನಿರ್ಲಕ್ಷ್ಯ, ಇವೆಲ್ಲ ಕಾಸರಗೋಡನ್ನು ಇಂದು ಈ ಸ್ಥಿತಿಗೆ ತಂದು ನಿಲ್ಲಿಸಿವೆ. ಹತ್ತೊಂಬತ್ತು ನೂರ ಅರವತ್ತಾರರ ಜಸ್ಟಿಸ್ ಮೆಹರ್ ಚಂದ್ ಮಹಾಜನ್ ಆಯೋಗವು ಚಂದ್ರಗಿರಿ, ಪಯಸ್ವಿನಿ ನದಿಗಳ ಉತ್ತರದ ಎಪ್ಪತ್ತೊಂದು ಹಳ್ಳಿಗಳನ್ನ ಕರ್ನಾಟಕಕ್ಕೆ ಸೇರಿಸಬೇಕು ಎಂದು ಶಿಫಾರಸು ಮಾಡಿದ್ರು. ಅದನ್ನು ಜಾರಿಗೆ ತರಲಾಗಲಿಲ್ಲ. Kayyara Kinhanna Rai ಅವರಂತಹ ಹೋರಾಟಗಾರರ ದಶಕಗಳ ಶ್ರಮ ವ್ಯರ್ಥವಾಯಿತು. ಇಂದು ಕೇರಳ ಸರ್ಕಾರದ ಭಾಷಾ ನೀತಿಯ ವಿರುದ್ಧ ಧ್ವನಿ ಎತ್ತುವುದು ಕೇವಲ ಶಿಕ್ಷಣದ ಪ್ರಶ್ನೆಯಲ್ಲ, ಅದು ಅಸ್ತಿತ್ವದ ಪ್ರಶ್ನೆ. ಈಗಲಾದ್ರೂ ಕನ್ನಡಿಗರು ಗಡಿನಾಡು ಕಾಸರಗೋಡಿನ ಕನ್ನಡಿಗರ ಜೊತೆ ಕೈ ಜೋಡಿಸಬೇಕು. ಇಲ್ಲದಿದ್ರೆ ಮುಂದಿನ ತಲೆಮಾರಿಗೆ ಕಾಸರಗೋಡು ಒಂದು ಕಳೆದು ಹೋದ ಕನ್ನಡ ನೆಲ ಎಂಬುದು ನೆನಪಾಗಿ ಮಾತ್ರ ಉಳಿಯುತ್ತದೆ.
ಇಂದು ಕಾಸರಗೋಡು, ನಾಳೆ ಇನ್ನೊಂದು ಗಡಿನಾಡು. ಇಂದು ಕನ್ನಡ, ನಾಳೆ ಮತ್ತೊಂದು ಭಾಷೆ. ಮಾತೃಭಾಷೆಗಾಗಿ ಮೌನವೇ ಉತ್ತರವಾದ್ರೆ ಈ ಮೌನವೇ ಮುಂದಿನ ಸಂಘರ್ಷದ ಬೀಜವಾಗಬಹುದು. ಯಕ್ಷಗಾನದ ತಾಳ ಇನ್ನು ಕಾಸರಗೋಡಿನಲ್ಲಿ ಕೇಳಿಸ್ತಾ ಇದೆ. ದೈವಾರಾಧನೆಯ ಕೂಗು ಇನ್ನು ನೆಲದೊಳಗೆ ಜೀವಂತವಾಗಿದೆ. ಆದ್ರೆ ಶಾಲೆಯ ತರಗತಿಗಳಲ್ಲಿ ಕನ್ನಡದ ಶಬ್ದ ಮಂಕಾಗ್ತಿದೆ. ಭಾಷೆ ಮಂಕಾದ ದಿನ ಸಂಸ್ಕೃತಿಯು ಮೌನವಾಗುತ್ತದೆ. ಆ ಮೌನ ಬರುವ ಮೊದಲು ಕನ್ನಡ ಎಚ್ಚರವಾಗಬೇಕಿದೆ. ಇದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.